ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ. ಕಾಲರ್ ಕೈ ಮಾಡ ನಿಖಲ ಕಾಲರ್ ಮಾಡಲಿ ದಾಲಾಪುಜಿ ಏನು ಗೊತ್ತಾ?
ಕೋಳಿ ಅಂಕ ಮಾಡ್ಲಿಕ್ಕೆಲ್ಲ ಸಜ್ಜಾಗಿದ್ದಾರೆ.
ಕೋಳಿ ಅಂಕ ನೋಡಿ, ಈ ಕೋಳಿ ಅಂಕ ಮಾಡೋದು ಇಲ್ಲಿ ಜೂಜಿಲ್ಲ. ಇಲ್ಲಿ ನಾವು ನಿಮ್ಮ ಪೊಲೀಸ್ ಇಲಾಖೆಗೆ ನಾವೆಲ್ಲ ಹೇಳಿದ್ದೇವೆ. ನಾವು ಒಂದು ಧಾರ್ಮಿಕ ಇದರಲ್ಲಿ ಒಂದು ದಿವಸ ಆದರೂ ಕೋಳಿ, 3 ದಿವಸ ಕೋಳಿ ಅಂಕ ಆಗ್ತಿತ್ತು. 3 ದಿವಸ ಬೇಡ, ಒಂದು ದಿವಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಇದು ಧಾರ್ಮಿಕದಲ್ಲಿ ಇಲ್ಲಿ ಯಾವುದೂ ಜೂಜುಗಳಿಲ್ಲ. ನೀವು ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ರೆ ನಿಮಗೆ ಈ ಊರಿನ ಆಚಾರ ವಿಚಾರಗಳು ಅಷ್ಟು ಗೊತ್ತಿಲ್ಲ, ನೀವು ಇದು ಮಾಡಲಿಕ್ಕಿಲ್ಲ. ನಾನು ಹೇಳುವವರಿಗೆಲ್ಲ ಹೇಳಿದ್ದೀನಿ. ಇಷ್ಟು ಜನರಿಗೆ ನೀವು ಮೈಗೆ ಕೈ ಹಾಕ್ಲಿಕ್ಕೆ ಯಾರಿಗೂ ಇಲ್ಲ. ನೀವು ಕೇಸ್ ಬುಕ್ ಮಾಡಬಹುದು ಅಷ್ಟೇ ಹೊರತು ನೀವು ಬೇರೆ ಏನು ಯಾರು ಮೈ ಕೈ ಹಾಕಿಲ್ಲ, ಯಾರು ಜೋರು ಮೈಗೆ ಕೈ ಹಾಕಿದ್ರೆ ತೊಂದರೆಗೆ ಆಗ್ತದೆ, ನೀವು ಇಟ್ಕೊಳ್ಳಿ.
ಇಲ್ಲ, ಇಲ್ಲಿವರೆಗೂ ನಾವು ಯಾರಿಗೂ ಮೈಗೆ ಹಾಕಿಲ್ಲ. ಇಲ್ಲ, ಯಾರಿಗೂ ನಾವು ಮೈಗೆ ಕೈ ಹಾಕಿಲ್ಲ. ಇಲ್ಲ, ನಾವು ಮೈಗೆ ಕೈ ಹಾಕಿಲ್ಲ ಸರ್.
ಮತ್ತೆ ಅವರು ಅವರ ಕೈಯಲ್ಲೆಲ್ಲ ಅದೆಲ್ಲ ಇಡ್ತದೆ. ಅದಕ್ಕೆ ನೀವು ಇದು ಮಾಡಿ, ನೀವು ಕೇಸು ಮಾಡಬೇಕಂತ ಯಾರಾದ್ರೂ ಇದ್ರೆ, ಮನಸ್ಸಿದ್ರೆ ಮಾಡಿ, ಆ ದೇವರು ನೋಡ್ಕೊಳ್ತಾರೆ. ಇವರೇನು ಕಲ್ವರು, ಕದಿಮರು, ಕಳ್ಳರು ಏನಲ್ಲ, ಜೂಜಾಡೋರಲ್ಲ. ಬೆಟ್ಟಿಂಗ್ ಎಷ್ಟು ನಡೀತದೆ? ಕುದುರೆ ಬೆಟ್ಟಿಂಗ್ ನಡೀತದೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತದೆ. ಇಲ್ಲಿ ಏನು ಜೂಜಿಲ್ಲ. ಅವರು ಸಾಕಿದ ಕೋಳಿಯನ್ನು ಬಂದೊಂದು ಇಲ್ಲಿ ಆ ದೈವದ ಇದರಲ್ಲಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ನಿಮ್ಮನ್ನು ದೂರುದಿಲ್ಲ ನಾವು. ನಿಮ್ಮ ಅವರು ಯಾರು ನಿಮ್ಮ ಮೇಲ್ಗಡೆ ಅಧಿಕಾರಿಗಳು ನಿಮಗೆ ಹೇಳಿದ್ದಾರೆ, ಅವರಿಗೆ ಹೇಳಿ. ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ. ಇಲ್ಲಿ ನಾನು ಹೇಳ್ತೇನೆ ಸಬ್ ಇನ್ಸ್ಪೆಕ್ಟ್ರೆ, ನಿಮ್ಮನ್ನು ಕಳಿಸಿ ಇದು ಮಾಡೋದು ಬೇಡ.
ಹಾಗೆಲ್ಲ ಸರ್,
ನೀವು ಒಳ್ಳೆಯವರಿದ್ರೆ ಆಗಲ್ಲ, ನಿಮಗೆ ನಾವು ತೊಂದರೆ ಮಾಡುದಿಲ್ಲ. ಸುಮ್ಮನೆ ಇದನ್ನು ಇದು ಮಾಡ್ಕೊಳ್ಳೋದು ಬೇಡ. 5 ಗಂಟೆ ಒಳಗಡೆ ಕಟ್ಟಲಿ, ಮತ್ತೆ ಅವ್ರ ಮನೆಗೆ ಹೋಗ್ತಾರೆ.
ಹಾಗಲ್ಲ ಸರ್, ಇದು ಜೂಜಾಡೋದಿಲ್ಲ ಅಂದ್ರೆ ಕೂಡ Prevention to Cruelty to Animal Act ಈ ಆಕ್ಟ್ ಪ್ರಕಾರ ಕೋಳಿಗಳನ್ನ ಹೊಡೆದಾಡ್ಲಿಕ್ಕೆ ಬಿಟ್ಟು ಕೋಳಿ ಕಟ್ಟ ಮಾಡೋದು ತಪ್ಪಾಗ್ತದೆ ಸರ್.
ಅದರಲ್ಲಿ ಬರುದಿಲ್ಲ, ಇದು ಕ್ರುಯಾಲಿಟಿಯಲ್ಲಿ ಬರುದಿಲ್ಲ.
ತಪ್ಪಾಗ್ತದೆ, ಕ್ರುಯಾಲಿಟಿ ಆಕ್ಟ್ ಅಲ್ಲಿ ತಪ್ಪಾಗ್ತದೆ. ಹಾಗಾಗಿ ಯಾರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಈ ಕ್ರುಯಾಲಿಟಿ ಟು ಅನಿಮಲ್ ಆಕ್ಟ್ ಕಾನೂನು ಉಲ್ಲಂಘನೆ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಯಾರು ಕೂಡ ಈ ಒಂದು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಖಂಡಿತವಾಗ್ಲೂ ಮಾಡಬಾರ್ದು.
ಕೇಳ್ಕೊಳ್ಳಿ, ಇದು ಇಲ್ಲಿದ್ದ ಬಂದ ಮಾಡೋದು ಕಾನೂನು ಉಲ್ಲಂಘನೆ ಕ್ರುಯಾಲಿಟಿ ಆಕ್ಟ್ ಅಲ್ಲಿ ಬರುದಿಲ್ಲ ಇದು ಸಬ್ ಇನ್ಸ್ಪೆಕ್ಟ್ರೆ. ಇದು ಬರುದು ಜೂಜಲ್ಲಿ ಮಾತ್ರ.
ಅಲ್ಲ ಅಲ್ಲ, ಹೌದು ಸರ್, ಜೂಜು ಮತ್ತೆ ಜೂಜಾಡಿದ್ರೆ ಅದು ಸೆಕ್ಷನ್ ಬರ್ತದೆ.
ಹೌದು, ಕಾನೂನಲ್ಲಿ ಜೂಜಿ ಇಲ್ಲ, ಜೂಜಲ್ಲಿ ಮಾತ್ರ ಬರುದು.
ಜೂಜಾಡೋದಿಲ್ಲ, ಜಸ್ಟ್ ಫೈಟಿಂಗ್ ಬಿಡ್ತಾ ಇದ್ದಾರೆ ಅಂತ ಅಂದ್ರೆ ಅದು Prevention of Cruelty to Animal Act ಈ ಕಾನೂನು ಕ್ರಮದಲ್ಲಿ ಅದು ತಪ್ಪಾಗ್ತದೆ.
ನೀವು ಆ ಫಸ್ಟ್ ನೋಟಿಸ್ ಅನ್ನು ನನಗೆ ಕೊಡಿ, ಮತ್ತೆ ನೋಡುವ.
ಹಾಗಾಗಿ ಹಾಗಲ್ಲ ಸರ್, ಈಗ.